ಹಲೋ ಹಾಯ್ ಡಿಯರ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಈ ನಮ್ಮ ಎರಡು ಕನಸು ಎಪಿಸೋಡ್ 66 ನಮ್ಮ ಅಂತರಾತ್ಮಗಳ ಸಮ್ಮಿಲನ, ಅಂದರೆ ಶರತ್ ಹಾಗೆ ನಿತ್ಯಗಳ ಆತ್ಮಗಳು ಸಮ್ಮಿಲನಗೊಳ್ತಾ ಇದೆ. ಅದು ಹೇಗೆ ಅಂತ ಈ ಎಪಿಸೋಡಲ್ಲಿ ಹಾಕಿದ್ದೀನಿ. ಸೊ ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಎಪಿಸೋಡ್ಸ್ಗಳ ಹಿಂದಿನ ಎಪಿಸೋಡ್ಸ್ಗಳ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಹೋಗಿ ಫಸ್ಟಿಂದ ನೋಡಿ, ನಿಮಗೆ ತುಂಬ ಅರ್ಥ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಅಂತರಾತ್ಮಗಳ ಸಮ್ಮಿಲನ. ಪುರೋಹಿತರು ಹೇಳಿದ ಮುಹೂರ್ತದಂತೆ ಎಂಗೇಜ್ಮೆಂಟ್ ಮಾಡೋದಕ್ಕೆ ಎಲ್ಲರೂ ಕನ್ವೆನ್ಷನ್ ಹಾಲ್ಗೆ ಹೋಗೋಕ್ಕೆ ರೆಡಿಯಾದರು. ನಿತ್ಯ ಕೂಡ ಅರ್ಜೆಂಟ್ನಲ್ಲಿ ರೆಡಿಯಾಗಿ ಬಂದಳು. ರಾಧಾ ಹತ್ತಿರ ಬಂದು, ರಾಧಕ್ಕ, are you comfortable? Journey ಮಾಡೋದು ಬೇಡ ಅನಿಸುತ್ತೆ, ಆದರೂ ಮನೆ ಫಂಕ್ಷನ್ ಅಂದಮೇಲೆ ನೀವು ಇರಲೇಬೇಕಲ್ವಾ, ಬನ್ನಿ ಹೋಗೋಣ. ರಾಧಾ, ಇಲ್ಲ ನಿತ್ಯ, ನನಗೆ ಯಾಕೋ ಮನಸ್ಸಿಲ್ಲ ಇವತ್ತು, ನನ್ನ ತಮ್ಮನ ಎಂಗೇಜ್ಮೆಂಟ್ ಅನ್ನೋ ಉತ್ಸಾಹ ನನಗಿಲ್ಲ. ನಿತ್ಯ, ರಾಧಕ್ಕ ನೀವು ಯಾಕಾಗೆಲ್ಲ ಅನ್ಕೋತೀರಾ? ದೇವ್ರು ಯಾರಿಗೆ ಏನು ಕೊಡಬೇಕು ಅದನ್ನು ಕೊಡ್ತಾನೆ. ನಿಮ್ಗೆ ಈಗ ಖುಷಿ ಆಗಬೇಕು ಅಂದರೆ ಮುರಳಿ ಅಣ್ಣ ಮನೆಗೆ ಬರಬೇಕು ಅಷ್ಟೇ ತಾನೇ. ಈಗ ನೀವು ಹೊರಗೆ ಬರೋಷ್ಟ್ರಲ್ಲಿ ಮುರಳಿ ಅಣ್ಣ ಬರ್ತಾರೆ. ರಾಧಾ ನಗ್ತಾ, ತಮಾಷೆ ಸಾಕು ನಿತ್ಯ, ನಾನು ಬರ್ತಿಲ್ಲ ಅಂತ ಹೇಳ್ತಿಲ್ಲ, ಖುಷಿ ಇಲ್ಲ ಅಂತ ಹೇಳ್ತಿದ್ದೀನಿ ಅಷ್ಟೆ, ನಡಿ ಹೋಗೋಣ. ನಿತ್ಯ, ಪುಟಾಣಿ ಚಿರು ಎಲ್ಲಿ ರಾಧಕ್ಕ? ಈಗಷ್ಟೇ ರೆಡಿ ಮಾಡಿ ಅಮ್ಮನ ಹತ್ರ ಹೋಗು ಅಂದಿದ್ದೀನಿ, ಈಗ ಅವನೇ ಪತ್ತೇನೇ ಇಲ್ಲ, ಎಲ್ಲಿ ಹೋದ? ರಾಧಾ, ಶರತ್ ಜೊತೆ ಇದ್ದಾನೆ ನೋಡು ಅಂದ್ಲು. ನಿತ್ಯ, ಸರಿ ರಾಧಕ್ಕ, ಹೊರಗಡೆ ಇರ್ತೀನಿ, ನೀವು ಬನ್ನಿ ಆಯಿತಾ ಅಂತ ಹೇಳಿ ಹೋದ್ಲು. ಶರತ್ ಬ್ಲ್ಯಾಕ್ ಸೂಟ್ ಹಾಕ್ಕೊಂಡು ಪ್ಯಾಂಟ್ನ ಪಾಕೆಟ್ ಒಳಗಡೆ ಒಂದು ಕೈ ಸ್ಟೈಲಾಗಿ ಇಟ್ಕೊಂಡು ಕಾಲ್ನಲ್ಲಿ ಮಾತಾಡ್ತಾ ನಿಂತಿದ್ದ. ನಿತ್ಯ ಬಂದ್ಲು. ಶರತ್ನ ನೋಡಿ ಹಾಗೆ ನೋಡ್ತಾ ನಿಂತ್ಲು. ಓ, ನನ್ನ ಹಾರ್ಟ್ ಬೀಟ್ ಇಲ್ಲೇ ಇದೆ ಅಂತ ಖುಷಿ ಪಡ್ತಾ ನಿಂತಿದ್ಲು. ಶರತ್ ಕಾಲಲ್ಲಿ ಮಾತಾಡ್ತಾನೆ, ಅವಳನ್ನು ನೋಡ್ತಾನೆ. ನಿತ್ಯ ನಿಂತಲ್ಲೇ ಅವನಿಗೆ ಎರಡು ಕೈಯಿಂದ ದೃಷ್ಟಿ ನಿಭಾಯಿಸಿ ಮತ್ತೆ ಪ್ಲೇಯಿಂಗ್ ಕಿಸ್ ಮಾಡಿದ್ಲು. ಶರತ್ ಆಶ್ಚರ್ಯದಲ್ಲಿ ಅವಳನ್ನೇ ನೋಡ್ತಾ ಹಾಗೆ ನಿಂತುಬಿಟ್ಟ. ಮತ್ತೆ ನಿತ್ಯ ತನ್ನ ಎರಡು ಕೈ ಚಾಚಿ ಹಪ್ಕೊಳ್ಳುವಂತೆ ಬಾ ಅಂತ ಸನ್ನೆ ಮಾಡಿ ಕರೆದ್ಲು. ಶರತ್ ಆ ಕಡೆ ಈ ಕಡೆ ನೋಡ್ತಾನೆ, ಯಾರೂ ಇರಲ್ಲ. ನಿತ್ಯ ನೀ ನನ್ನನ್ನು ಅಂದ್ಕೊಂಡು ಮುಗುಳು ನಗ್ತಾ ಎರಡು ಹೆಜ್ಜೆ ಮುಂದೆ ಮುಂದೆ ಹೋಗ್ತಾನೆ. ಅಷ್ಟರಲ್ಲಿ ಪುಟಾಣಿ ಚಿರು ಅವನ ಹಿಂದೆಯಿಂದ ಓಡೋಗುತ್ತೆ. ಅದನ್ನು ನೋಡಿ ಶರತ್ ಅಲ್ಲೇ ಸ್ಟಾಪ್ ಆಗ್ತಾನೆ. ಪುಟಾಣಿ ಚಿರು ನಿತ್ಯನ ಓಡ್ ಹೋಗಿ ಅಪ್ಕೊಳ್ತದೆ.
ಶರತ್ ಅದನ್ನು ನೋಡಿ, ಓ ಮೈ ಗಾಡ್, ನಿತ್ಯ ಕರೆದಿದ್ದು ಪುಟಾಣಿನ? ಶರತ್ ಏನಾಗಿದೆ ನಿನಗೆ ಅಂತ ತನ್ನ ಹಣೆಗೆ ತಾನೇ ಮುಟ್ಕೊಂಡು ನಗ್ತಾ ಅವರನ್ನು ನೋಡ್ತಾನೆ. ನಿತ್ಯ ಅವನನ್ನು ಓರೆಗಣ್ಣಿಂದ ನೋಡಿ ಒಳಗೊಳಗೆ ನಗ್ತಾ ಪುಟಾಣಿ ಚಿರುನ ಅಪ್ಕೊಂಡು ಮತ್ತೆ ಶರತ್ ನೋಡ್ತಾ ಪುಟಾಣಿ ಎರಡು ಕಣ್ಣಿಗೂ ಮುತ್ತಿಡ್ತಾಳೆ. ಮನೆಯವರೆಲ್ಲ ಒಂದು ಕಡೆ ಸೇರಿದ್ರು. ಹೊರಡೋಣ, ಲೇಟ್ ಆದರೆ ಮುಹೂರ್ತ ಮೀರಿ ಹೋಗುತ್ತೆ ಅಂತ ಅರ್ಜೆಂಟ್ ಮಾಡ್ತಿದ್ರು. ಅಷ್ಟರಲ್ಲಿ ಡೋರ್ ಕಾಲಿಂಗ್ ಬೆಲ್ ಆಗುತ್ತೆ. ವರ್ಷ ಡೋರ್ ಓಪನ್ ಮಾಡೋಕೆ ಹೋಗ್ತಾ ಇರ್ತಾಳೆ. ನಿಂತ್ಕೋ ವರ್ಷ, ರಾಧಾ ಅಕ್ಕ ಓಪನ್ ಮಾಡ್ತಾರೆ ಅಂತ ಹೇಳಿದ್ಲು ನಿತ್ಯ. ಹಾಗಾದರೆ ರಾಧನ್ಗೇನೋ ಸರ್ಪ್ರೈಸ್ ಇರಬೇಕಲ್ಲ, ಬನ್ನಿ ನೋಡೋಣ. ಲತಾ, ಹೇ ನಿತ್ಯ, ರಾಧಾ ಯಾಕೆ ಓಪನ್ ಮಾಡಬೇಕು? ಸಿಚುಯೇಷನ್ ಹೇಗಿದೆ ಈಗ? ಅವಳಿಗೆ ಕೆಲಸ ಹೇಳೋ ಅಷ್ಟು ದೊಡ್ಡೋಳಾದ ನೀನು ಅಂತ ರೇಗಿದ್ಲು. ರಾಧಾ ಅಕ್ಕಗೆ ಕೆಲಸ ಹೇಳೋಷ್ಟು ದೊಡ್ಡೋಳನ್ನ ನಾವ್ರಿಗೆ ಬಂದ ಸರ್ಪ್ರೈಸ್ನ ಅವ್ರು ತಾನೇ ನೋಡಬೇಕು ಅಂತ ಹೇಳಿದ್ಲು ನಿತ್ಯ. ಅಮ್ಮ, ಸರ್ಪ್ರೈಸಾ? ಏನಮ್ಮ, ಏನು ಸರ್ಪ್ರೈಸ್ ಅಂತ ಕೇಳಿದ್ರು. ನಿತ್ಯ, ಅದು ಹೇಳೋದಲ್ಲ ಅಮ್ಮ, ನೋಡೋದು. ರಾಧಾಕ್ಕ ಹೋಗಿ ಡೋರ್ ಓಪನ್ ಮಾಡಿ. ರಾಧಾ ನಿತ್ಯ ಮಾತಿನಂತೆ ಡೋರ್ ಓಪನ್ ಮಾಡಿದ್ಲು. ರಾಧಾ ಕಣ್ಮುಂದೆ ಮುರಳಿ ಪ್ರತ್ಯಕ್ಷ. ಒಂದು ಕ್ಷಣ ಹಾಗೆ ನೆನ್ಪಿಟ್ಲು ರಾಧಾ, ನಿಂತ್ಕೊಂಡೇ ಬಿಟ್ಲು. ಮುರಳಿ, ಹಾಯ್ ರಾಧಾ, ಹೇಗಿದ್ಯಾ? ಮನೆ ಒಳಗಡೆ ಕರೆಯೋದಿಲ್ವ ನನ್ನ ಅಂದ. ರಾಧಾ, ಬನ್ನಿ ಬನ್ನಿ ಅಂದ್ಲು. ಅವಳಿಗೆ ಖುಷಿಯಲ್ಲಿ ಶಾಕಲ್ಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಮುರಳಿ ಮನೆ ಒಳಗಡೆ ಬರ್ತಿದ್ದ ಹಾಗೆ ಮನೆಯವರೆಲ್ಲ, ಓ ಅಳಿಯಂದ್ರು, ಎಷ್ಟು ಕಾಲ್ ಮಾಡಿದ್ರು ಸಿಗಲ್ಲ, ಎಷ್ಟು ಅಂತ ಬ್ಯುಸಿ ಇರ್ತೀರಾ, ಇವತ್ತಾದರೂ ಬಂದ್ರಲ್ಲ ಶರತ್ ಎಂಗೇಜ್ಮೆಂಟ್ಗೆ, ಅಷ್ಟೇ ಸಾಕು, ಟೈಮ್ ಆಗ್ತಿದೆ, ಬಂದಮೇಲೆ ನಿಧಾನವಾಗಿ ಮಾತಾಡೋಣ, ಈಗ ಹೊರಡೋಣ ಅಂತ ಹೇಳಿದ್ರು ಚಂದ್ರಶೇಖರ್. ಮುರಳಿ, ಮಾವ ನೀವೆಲ್ಲ ಮೊದಲು ಹೊರಡಿ, ನಾನು ರಾಧಾ ಹಿಂದೆನೇ ಬರ್ತೀವಿ. ಮನೆಯವರೆಲ್ಲ ಹೊರಟರು. ಕನ್ವೆನ್ಷನ್ ಹಾಲ್ಗೆ ಬಂದು ತಲುಪಿದ್ರು. ಆಲ್ರೆಡಿ ಅಲ್ಲೆಲ್ಲ ಅರೇಂಜ್ಮೆಂಟ್ಸ್ ಆಗಿರೋದ್ರಿಂದ ಅಷ್ಟೇನು ಗಲಿಬಿಲಿ ಅನಿಸ್ಲಿಲ್ಲ. MLA Rudraprasad ಮತ್ತು ಅವನ ಫ್ಯಾಮಿಲಿ ಎಲ್ಲ ಮೊದಲೇ ಹಾಜರಿದ್ದರು. ಚಂದ್ರಶೇಖರ್ ಪುರೋಹಿತರಿಗೆ ಕಾಲ್ ಮಾಡಿ ಅವ್ರನ್ನ ಇನ್ವೈಟ್ ಮಾಡಿದಾಗ ಅವ್ರಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇರೋದ್ರಿಂದ ಅವ್ರು ಬರೋಕ್ಕಾಗಲ್ಲ. ಅವ್ರು ಹೇಳಿದ ಮುಹೂರ್ತಕ್ಕೆ ಅರೇಂಜ್ಮೆಂಟ್ ರೆಡಿಯಾಗಿದ್ದರಿಂದ ಚಂದ್ರಶೇಖರ್ ತಡ ಮಾಡದೆ ಶರತ್, ಲಾವಣ್ಯ ನೀವು ಬೇಗ ರೆಡಿಯಾಗಿ ಬಂದುಬಿಡಿ ಅಂತ ಹೇಳಿದ್ರು. ಲಾವಣ್ಯ ಅವಳ ಫ್ರೆಂಡ್ಸ್ ಜೊತೆ ರೆಡಿ ಆಗೋಕೆ ಹೋದ್ಲು. ಅವಳ ಸಂಭ್ರಮ ಇನ್ನೇನು ಶರತ್ ತನ್ನೋನಾಗೇ ಬಿಟ್ಟ ಅನ್ನೋ ಉತ್ಸುಕದಲ್ಲಿತ್ತು. ನಿತ್ಯ ಶರತ್ ಕೊಟ್ಟ ಲೈಟ್ ಪಿಂಕ್ ಸೀರೆ ಹಾಕ್ಕೊಂಡು, ಫ್ರೀ ಹೇರ್ ಬಿಟ್ಕೊಂಡು, ಕೈಗೆ ಸಿಂಪಲ್ ಬ್ರೇಸ್ಲೆಟ್ ಹಾಕ್ಕೊಂಡು, ಮತ್ತೆ ಅವನು ಕೊಟ್ಟ ಡೈಮಂಡ್ ನೆಕ್ಲೆಸ್ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ಲು.
ಶರತ್ ಕೂಡ ನಿತ್ಯ ಸೆಲೆಕ್ಟ್ ಮಾಡಿದ ಲೈಟ್ ಪಿಂಕ್ ಸೂಟ್ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದ. ನಿತ್ಯ ಪುಟಾಣಿ ಚಿರುನ ಹುಡುಕೊಂಡು ಶರತ್ ಇದ್ದ ಒಂದು ಕಡೆ ಬಂದ್ಲು. ಶರತ್ ರೆಡಿಯಾಗಿ ಹೊರಗಡೆ ಬರ್ತಾನೆ. ನಿತ್ಯನ ನೋಡಿ ಅಲ್ಲೇ ಸ್ಟಾಪ್ ಆಗಿಬಿಟ್ಟ. ಅವಳು ಕೂಡ ಶರತ್ನ ನೋಡಿ 5 ಅಡಿ ಡಿಸ್ಟೆನ್ಸ್ನಲ್ಲಿ ಒಬ್ರನ್ನೊಬ್ರು ನೋಡ್ತಾ ಕಳೆದು ಹೋದರು. ಶರತ್ನ ಅಂತರಾತ್ಮ ಮತ್ತು ನಿತ್ಯಾಳ ಅಂತರಾತ್ಮ ಎರಡು ಎರಡೆರಡು ಹೆಜ್ಜೆ ಮುಂದೆ ಬಂದು ನಿಂತವು. ಶರತ್ನ ಅಂತರಾತ್ಮ ನಿತ್ಯ ಎರಡು ಕೆನ್ನೆಯನ್ನು ಹಿಡಿದು, ನಿತ್ಯ ಇವತ್ತು ಹೇಗೆ ಕಾಣಿಸ್ತಾ ಇದೆಯಾ ಗೊತ್ತಾ? ಒಂದು ಕ್ಷಣ ಅಪ್ಸರೆಯರು ಕೂಡ ನಿನ್ನ ನೋಡಿ ನಾಚ್ಕೋಬೇಕು, ಹಾಗಿದ್ಯಾ? ನನ್ನ ಪಾರಿಜಾತ ಅಂದರೆ ಸುಮ್ಮನೆನಾ ಅಂತ ಹಣೆಗೆ ಮುತ್ತಿಡ್ತಾನೆ. ನಿತ್ಯ ಅಂತರಾತ್ಮ, ಹೌದು ಸರ್, ನಿಮ್ಮನ್ನು ನೋಡಿದರೂ ಕೂಡ ಗಂಧರ್ವ ಲೋಕದ ರಾಜಕುಮಾರನ ಹಾಗೆ ಕಾಣಿಸ್ತಾ ಇದ್ದೀರಾ ಸರ್. ನಿಮ್ಮ ಮೇಲೆ ಯಾವುದೇ ದೃಷ್ಟಿನೂ ತಾಗದೇ ಇರಲಿ ಆ್ಯಂಡ್ ಯಾವುದೇ ದೃಷ್ಟಿನೂ ಬೀಳದೇ ಇರಲಿ ಅಂತ ಎರಡು ಕೈಯಿಂದ ದೃಷ್ಟಿ ತೆಗಿತಾಳೆ. ಮತ್ತೆ ಶರತ್ನ ಎರಡು ಕೆನ್ನೆ ಹಿಡಿದು ಅವಳು ಅವನ ಹಣೆಗೆ ಮುತ್ತಿಡ್ತಾಳೆ. ಒಬ್ರನ್ನೊಬ್ರು ಗಟ್ಟಿಯಾಗಿ ತಪ್ಕೊಂಡು, ನಿತ್ಯ ನಾವಿಬ್ಬರು ಇಷ್ಟು ಹತ್ತಿರ ಆಗಿದ್ರು ಅಲ್ಲಿ ನೋಡು ಅವರಿಬ್ಬರು ಹೇಗೆ ನಿಂತಿದ್ದಾರೆ ಅಂತ. 5 ಅಡಿ ಡಿಸ್ಟೆನ್ಸ್ನಲ್ಲಿ ನಿಂತಿದ್ದ ತಮ್ಮನ್ನು ತಾವೇ ತೋರಿಸ್ತವೆ. ನಿತ್ಯ ಅಂತರಾತ್ಮ, ಸರ್ ನೀವೇ ಕಲಾವಿದ ಅನ್ನೋದು ನಾನು ಅವಳಿಗೆ ಅರ್ಥ ಮಾಡಿಸ್ಬಿಟ್ಟೆ ಸರ್. ಆದರೆ ಅವಳೇ ಪಾರಿಜಾತ ಅನ್ನೋದನ್ನು ನೀವು ಯಾಕೆ ಅವನಿಗಿನ್ನೂ ಅರ್ಥ ಮಾಡಿಸಿಲ್ಲ? ಶರತ್ ಪಾರಿಜಾತನ ಪ್ರೀತಿಸ್ತಿರೋದು ಅಂತ ಅವನಿಗೆ ಗೊತ್ತು. ನನಗನ್ಸುತ್ತೆ ನಿತ್ಯಾನೇ ಪಾರಿಜಾತ ಅನ್ನೋ ಅನುಮಾನ ಅವನಿಗೆ ಬಂದಿರಬಹುದು ಅಂತ. ಆದರೆ ಶರತ್ ಯಾಕೆ ಅದನ್ನು ತೋರಿಸ್ಕೊಡ್ತಾ ಇಲ್ಲ? ಶರತ್ ಅಂತರಾತ್ಮ, ಯಾಕಂದರೆ ಅವನ ತಲೆಯಲ್ಲಿ ನನ್ನ ಮಾತಿಗಿಂತ ಲಾವಣ್ಯ ಮಾತೆ ಆಳವಾಗಿ ಕೂತ್ಬಿಟ್ಟಿದೆ. ನಾನು ಮತ್ತು ನಿತ್ಯ ಎಷ್ಟೇ ಪ್ರಯತ್ನ ಪಡ್ತಾಯಿದ್ರು ಅವನ ಬುದ್ಧಿ ಅವನನ್ನು ತನ್ನ ಮಾತು ಕೇಳೋದಕ್ಕೆ ಬಿಡ್ತಾ ಇಲ್ಲ. ನಿತ್ಯ ಅಂತರಾತ್ಮ ಶರತ್ನ ಅಂತರಾತ್ಮನ ಗಟ್ಟಿಯಾಗಿ ತಪ್ಕೊಂಡು, ನಾವಿಬ್ಬರು ಹೀಗೆ ದೃಢವಾಗಿದ್ದಾಗ ಅವರಿಬ್ಬರನ್ನೂ ಯಾರೂ ದೂರ ಮಾಡಲ್ಲ ಸರ್, ಖಂಡಿತ ನಾವಿಬ್ಬರು ಯಾವಾಗಲೂ ಹೀಗೆ ಇರೋ ಹಾಗೆ ಅವರು ಕೂಡ ಇರ್ತಾರೆ, ಹಾಗೆ ನಾವು ಮಾಡೋಣ ಅಲ್ವಾ ಸರ್? ಶರತ್ ಅಂತರಾತ್ಮ, ಹೌದು ಪಾರಿಜಾತ, ಕಲಾವಿದ ಮತ್ತು ಪಾರಿಜಾತನ ಯಾರೂ ದೂರ ಮಾಡೋಕ್ಕಾಗಲ್ಲ, ಅದಕ್ಕೆ ನಾವು ಬಿಡೋದೂ ಇಲ್ಲ ಅಂತ ಹಾಗೆ ಗಟ್ಟಿಯಾಗಿ ತಪ್ಕೊಂಡು ನಿತ್ಯ ಅಂತರಾತ್ಮ, ಬನ್ನಿ ಸರ್ ಅವರಿಬ್ಬರನ್ನ ವಾಸ್ತವಕ್ಕೆ ತರೋಣ ಅಂದ್ಲು. ಶರತ್ ಅಂತರಾತ್ಮ, ಒಂದು ನಿಮಿಷ ಪಾರಿಜಾತ ಅಂತ ಹೀಗೆ ಇರು ಸ್ವಲ್ಪ ಹೊತ್ತು ಅಂತ ತಪ್ಕೊಂಡಿದ್ದ. ಮತ್ತೆ ಶರತ್ನ ಅಂತರಾತ್ಮ ಶರತ್ನೊಳಗೋಯ್ತು, ನಿತ್ಯ ಅಂತರಾತ್ಮ ನಿತ್ಯ ಒಳಗೋಯ್ತು. ಇವರಿಬ್ಬರು ಎಚ್ಚರ ಆದಂತೆ ಬೆಚ್ಚಿ ಬಿದ್ದು ಒಬ್ಬರನ್ನೊಬ್ಬರು ನೋಡ್ತಾ ನಸು ನಾಚಿ ನಿಂತರು. ಶರತ್ ಹತ್ರ ಬಂದ. Nithya, you looking like a gorgeous ಅಂತ ಮನಸ್ಸಲ್ಲಿರೋ ಮಾತನ್ನ ಹೇಳಿಬಿಟ್ಟ. ನಿತ್ಯ ನಾಚ್ಕೊಳ್ತಾ, thank you sir, you are also so handsome sir ಅಂದ್ಲು. ಅಷ್ಟರಲ್ಲಿ ವರ್ಷ ಅಲ್ಲಿಗೆ ಬರ್ತಾಳೆ. ಅವರಿಬ್ಬರನ್ನೂ ನೋಡಿ ಮನಸ್ಸಲ್ಲಿ ವಾವ್ what a couple, ದೇವ್ರೇ, ನೀನು ಎಂಥ ಕ್ರೂರಿನಪ್ಪ, ನಮ್ಮ ಅಣ್ಣನಿಗೆ ನಿತ್ಯ ಅಕ್ಕನೇ ಜೋಡಿ ಮಾಡಬಾರ್ದಾಗಿತ್ತಾ? ನೋಡೋಕೆ ಎರಡು ಕಣ್ಣು ಸಾಲದು, ಹೇಳಿ ಮಾಡಿಸಿ ಜೋಡಿ ಆಗಿದ್ದಾರೆ ಅಂತ ಹತ್ರ ಬರ್ತಾಳೆ. ವಾವ್, ನೀವಿಬ್ಬರು ನೋಡೋದಕ್ಕೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ? ನಿಮ್ಮಿಬ್ಬರ ಮೇಲೆ ಯಾರ ದೃಷ್ಟಿನೂ ಬೀಳದೆ ಇರಲಪ್ಪ ಅಂತ ಇಬ್ಬರನ್ನು ಸೇರಿಸಿ ದೃಷ್ಟಿ ತೆಗಿತಾಳೆ. ಶರತ್, ಏಯ್ ತರ್ಲೆ, ಸಾಕು ನಿನ್ನ ದೃಷ್ಟಿ ತೆಗ್ದಿದ್ದು, ಆಯಿತಾ, ನಡಿ ಹೋಗೋಣ ಬಾ ನಿತ್ಯ ಅಂದ. ನಿತ್ಯ, ನೀವು ಹೋಗಿರಿ ಸರ್, ನಾನು ಪುಟಾಣಿನ ಕರ್ಕೊಂಡು ಬರ್ತೀನಿ, ಇಲ್ಲೇ ಎಲ್ಲೋ ಹೋಗಿದ್ದಾನೆ ಅಂದ್ಲು. ವರ್ಷ, ನೀನು ಈಗಲೇ ಸ್ಟೇಜ್ ಹತ್ರ ಹೋಗೋ ಹಾಗಿಲ್ಲ. ಶರತ್, ಯಾಕೆ ಯಾಕೆ ಹೋಗೋ ಹಾಗಿಲ್ಲ? ವರ್ಷ, ಸರ್ಪ್ರೈಸ್, ನಾನೇ ಬಂದು ಕರಿತೀನಿ, ಅಲ್ಲಿ ತನಕ ಇಲ್ಲೇ ಇರು ಓಕೆನಾ ಅಂತ ಹೇಳಿ ಹೋದ್ಲು. ಈ ಕಡೆ ಲಾವಣ್ಯ ಅವಳ ಫ್ರೆಂಡ್ಸ್ ಜೊತೆ ಡ್ರೆಸ್ಸಿಂಗ್ ರೂಮಲ್ಲಿ ರೆಡಿಯಾಗಿ ಕೂತಿದ್ಲು. ವರ್ಷ ಅಲ್ಲಿಗೆ ಬರ್ತಾಳೆ. ಲಾವಣ್ಯನ ನೋಡಿ ಮನಸ್ಸಲ್ಲಿ, ಇವ್ರು ಎಷ್ಟೇ ಅಲಂಕಾರ ಮಾಡಿಕೊಂಡ್ರು ನಮ್ಮ ನಿತ್ಯಕ್ಕನ ಹಾಗೆ ಕಾಣಿಸ್ತಾ ಇಲ್ಲ ಅಂತ ಹುಸ್ನಗುತ್ತಾ, ಲಾವಣ್ಯ ಅವರೇ ರೆಡಿ ಆದ್ರಾ? ಪದ್ಮ ಆಂಟಿ ನಿಮ್ಮನ್ನು ಬರೋಕೆ ಹೇಳಿದ್ರು, ಬನ್ನಿ ಅಂತ ಕರೆದ್ಲು. ಲಾವಣ್ಯ, ಈಗ ಬರ್ತೀನಿ ಅಂತ ಹೇಳು ವರ್ಷ, ಫೈನಲ್ ಟಚಪ್ ಇದೆ ಅಂದ್ಲು. ವರ್ಷ, ಕಾಗೆಗೆ ಎಷ್ಟು ಬಣ್ಣ ಬಳಿದ್ರೆ ಏನು ಅದು ಪಾರಿವಾಳ ಆಗುತ್ತಾ? ಅಯ್ಯೋ ಕರ್ಮ ಅಂತ ಅಲ್ಲಿಂದ ಹೋದ್ಲು. ಅದು ಕರೆಕ್ಟ್ ಅಲ್ವಾ, ನಮ್ಮ ನಿತ್ಯ ಬಂದಷ್ಟು ನಮ್ಮ ಲಾವಣ್ಯ ಬರೋದೇ ಇಲ್ಲ ಬಿಡಿ. ಈ ಕಡೆ ನಿತ್ಯ, ಶ್ರುತಿ ಯಾಕೆ ಇನ್ನೂ ಬಂದಿಲ್ಲ? ನಿನ್ನೆನೆ ಫೋನ್ ಮಾಡಿ ಹೇಳಿದ್ರಲ್ಲ ಶರತ್ ಸರು, ರಾಹುಲ್ ಅಣ್ಣನ ಜೊತೆ ಕರ್ಕೊಂಡು ಬರಬೇಕು ಅಂತ ಹೇಳಿದ್ದೀನಿ. ಶ್ರುತಿ ಖಂಡಿತ ಬರ್ತಾಳೆ ಅಂದ್ಕೊಂಡು ದಾರಿ ಕಾಯ್ತಾ ನಿಂತಿದ್ಲು.